ಬೆಳಗಾವಿ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಸನ್ಮಾನ್ಯ ನಮ್ಮ ಅಭ್ಯರ್ಥಿಗಳಾದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಅಭ್ಯರ್ಥಿಗಳಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರವ್ರಿ ಇನ್ನೊಬ್ಬ ರಾಜ್ಯ ಉಪಾಧ್ಯಕ್ಷರಾದ ಅನಿಲ್ ಬೆನಕೆ ಅವರವ್ರಿ ಇನ್ನೊಬ್ಬ ಜಿಲ್ಲಾ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್ ಅವರವ್ರಿ ಇನ್ನುಳಿದ ಪಕ್ಷ ಶಂಕರ್ ಮಾಡಲ್ಗಿ ಅವರವ್ರೆ ಇನ್ನುಳಿದ ಪಕ್ಷದ ಹಿರಿಯ ಮುಖಂಡರೇ ಯುವ ನಾಯಕರೇ ಬಂಧುಗಳೇ ಕಳೆದ ವಿಧಾನಸಭೆಯಲ್ಲಿ ಜಗದೀಶ್ ಶೆಟ್ಟರಿಗೂ ನಮಗೂ ಅನಿಲ್ ಬೆಳಕಿ ಅವರು ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದೊಳಗೆ ಕರ್ನಾಟಕದ ಬಿಜೆಪಿ ಮುಖಂಡರಿಗೆ ಅನುಭವ ಬಂದಂತ ಸಂದರ್ಭದೊಳಗೆ ಇವತ್ತು ಹೊಳ್ಳೆ ಉಣ ಜಗದೀಶ್ ಶೆಟ್ಟರ್ ಬಂದು ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯನ್ನು ಮಾಡಲಿಕ್ಕೆ ಇವತ್ತು ತಪ್ಪುಗಳನ್ನು ತೆಗೆದುಕೊಳ್ಳಿ ತೆಗೆದುಕೊಳ್ಳಲಿಕ್ಕೆ ರಾಜ್ಯದ ನಾಯಕರು ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮತ್ತೆ ಜಗದೀಶ್ ಶೆಟ್ಟರ್ ಕಣಕ್ಕಿಳಿಸಿದ ಕಣಕ್ಕಿಳಿಸಿದಂತಹ ಸಂದರ್ಭದೊಳಗೆ ನಾವು ಬೆಳಗಾವಿ ಲೋಕಸಭಾ ಸಂಸತ್ ಸದಸ್ಯರು ನಾಲ್ಕು ಬಾರಿ ಸುರೇಶ್ ಅಂಗಡಿ ಅವರು ಆಯ್ಕೆಯಾಗಿ ನಮ್ಮ ಜಿಲ್ಲೆ ಇರತಕ್ಕಂಥ ಭಾರತೀಯ ಜನತಾ ಪಕ್ಷದ ಹಿಡಿತವನ್ನು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೆಲಸ ಬರುವಂತಹ ದಿನಮಾನದಲ್ಲಿ ಸುರೇಶ್ ಅಂಗಡಿ ಅವರಿಗೆ ಇಪ್ಪತ್ತಾರು ಇಪ್ಪತ್ತೊಂದು ಸಾವಿರ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತ ಆಯ್ಕೆ ಮಾಡಿ ಕಳಿಸಿದ್ವು ಆ ಸಂದರ್ಭದೊಳಗೆ ಇವತ್ತು ಜಗದೀಶ್ ಶೆಟ್ಟರ್ನ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಅಭ್ಯರ್ಥಿಗಳಾದ ಮೂವತ್ತು ಸಾವಿರ ಕೊಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತಹ ಕೆಲಸ ಮಾಡಿದ್ವಿ ಈಗಾಗಲೇ ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ನ್ಯೂನತೆಗಳನ್ನು ನಾವು ಕುಂತು ಬಗೆಹರಿಸಿಕೊಳ್ಳಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತಹ ಕೆಲಸ ಮಾಡಬೇಕು ಒಂದು ನಮ್ಮ ಅಭ್ಯರ್ಥಿಗಳು ಅವ್ರು ಟಿಪಿ ಹಾಕುವ ಮುಂದೆ ಬಹಳ ಜವಾಬ್ದಾರಿಯುತವಾಗಿ ನೋಡಿ ನಿಮ್ಮ ನಿಮ್ಮದೇ ಆದ ನಡೆಗಳನ್ನು ಮಾಡುವಂತಹ ಕೆಲಸ ಮಾಡಬೇಕು ನೀವು ಅಕಸ್ಮಾತ್ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರೆ ಇದು ಸರಿಯಾಗುವುದಿಲ್ಲ ನಮ್ಮ್ಯಾಗ ಗೋಬೆ ಕುಡಿಸುವಂತ ಮಾತು ಬರಬಾರದು ಅನ್ನೋದೇ ಉದ್ದೇಶ ಇಟ್ಟುಕೊಂಡು ರಾಜ್ಯದ ಉಪಾಧ್ಯಕ್ಷರು ಜಿಲ್ಲೆಯ ಅಧ್ಯಕ್ಷರು ಇದನ್ನು ಗಣನೀಯ ತಗೊಂಡು ಜವಾಬ್ದಾರಿ ತಗೊಂಡು ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು ಇವತ್ತು ಪ್ರಪ್ರಥಮ ನಮ್ಮ ತಾಲೂಕಿಗೆ ಬಂದಾರ ನಮ್ಮ ತಾಲೂಕಿನ ಎಲ್ಲೆಲ್ಲಿ ಮಠಮಾನಿಗಳು ಹೋಗುವಂತ ಸಂದರ್ಭದೊಳಗೆ ನಾನು ನಮ್ಮ ಫ್ಯಾಕ್ಟರಿ ಉಪಾಧ್ಯಕ್ಷ ಬಸವರಗೌಡ ಪಾಟೀಲ್ ಅವರ ಮಗಳ ಲಗ್ನಕ್ಕಾಗಿ ನಾವು ಎಂ ಕೆ ಹುಬ್ಳಿ ಹೋಗುವಂತಹ ಸಂದರ್ಭದೊಳಗೆ ನಾವು ಫ್ಯಾಕ್ಟರಿ ಡೈರೆಕ್ಟರು ನಮ್ಮ ಕಾರ್ಯಕರ್ತರು ಹೋಗುವಂತ ಸಂದರ್ಭದೊಳಗೆ ಇವತ್ತು ಮತ್ತೊಮ್ಮೆ ತಮಗೆ ಜಗದೀಶ್ ಶೆಟ್ಟರ್ ಧನ್ಯವಾದಗಳು ಹೇಳಿ ಒಂದರಲ್ಲಿ ಜಯ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತ ಕೆಲಸ ಮಾಡೋಣ ನೀವು ಯಾವಾಗ ಕರಿತೀನಿ ಎಷ್ಟು ಮಂದಿ ಕೂಡಿಸ್ಬೇಕಂದ್ರೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಐವತ್ತು ಸಾವಿರ ಮಂದಿ ಕೂಡಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ತೀನಿ ಈ ಮೂವತ್ತೈದು ಕೆಲಸವನ್ನು ಚಾಚು ತಪ್ಪದೆ ಮಾಡಲಿಕ್ಕೆ ನಾವು ಪ್ರಯತ್ನ ಪ್ರಯತ್ನ ಮಾಡುವಂಥ ಕೆಲಸ ಮಾಡಿಕೊಂಡು ವಿಶೇಷವಾಗಿ ಗಮನದಲ್ಲಿಟ್ಟು ಜಿಲ್ಲಾ ನಾಯಕರು ಒಂದು ಕೋರ್ ಕಮಿಟಿ ಮೀಟಿಂಗ್ ಕರೆದು ಅದನ್ನು ಡಿಸಿಜನ್ ಹೆಂಗೆ ಹೋಗಕ್ಕೆ ನಾಮಿನೇಷನ್ ಕೊಡೋಕಿತ್ತು ಮುಂಚಿತವಾಗಿ ಮಾಡಬೇಕಂತ ಎಲ್ಲರಿಗೂ ವಿನಂತಿಸಿ ಮತ್ತೊಮ್ಮೆ ನಮ್ಮ ಅಭ್ಯರ್ಥಿಗಳು ಜಯಗಳಿಸ್ಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರ ಅಭಿಮಾನಿಗಳು ಇನ್ನೂ ಬಹಳ ಮಂದಿ ಹೇಳಿಲ್ಲ ನಾ ಯಾರು ಬರ್ತಾರಂತ ಯಾರಿಗೂ ಹೇಳಿಲ್ಲ ಇದು ಟಿವಿ ಒಳಗೆ ಪಬ್ಲಿಕ್ ಆಯ್ಕೆ ಬಂದಾರ ಇವತ್ತು ಹೊರಟು ಬಂದಿ ಡಿಸಿ ಬ್ಯಾಂಕ್ ಡೈರೆಕ್ಟ್ರು ನಮ್ಮ ದನಲಕ್ಷ ಸರ್ಕಾರಿ ಕಾರ್ಯಕ್ರಮ ಡೈರೆಕ್ಟ್ರು ಅಷ್ಟೇ ಕುಂತು ಮಾತಾಡಬೇಕಂತ ವಿಷಯ ವಿಷಯ ಇತ್ತು ಇವತ್ತು ಸಾಕಷ್ಟು ಜನ ಬಂದಿರಿ ಈಗಾಗಲೇ ಜಗದೀಶ್ ಶೆಟ್ಟರ್ ನಮ್ಮ ಮನೆಗೆ ಬಂದಾರ ಅವನು ವೆಲ್ಕಮ್ ಮಾಡಿಕೊಂಡು ಹೊರ ನಿರ್ಮಾಣದಲ್ಲಿ ಮೇ ಏಳನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಸಾಕಷ್ಟು ಮತಗಳ ಕೊಡಿಸಲಿಕ್ಕೆ ನಾವು ಪ್ರಮಾಣಕ್ಕೆ ಪ್ರಯತ್ನ ಮಾಡುವಂತ ಕೆಲಸ ಮಾಡಬೇಕು ಆ ದೃಷ್ಟಿಯಿಂದ ಇಟ್ಕೊಂಡು ಎಲ್ಲರೂ ಈಗ ನಾಷ್ಟ ಮಾಡಿಕೊಂಡು ತಮ್ಮ ತ ಮಣಿ ತೆರೆಯಬೇಕು ಅನ್ನೋದಂತಿ ಮಾರ್ಗಿಸಿ ಒಂದ್ ಎರಡು ಮಾತು ಧನ್ಯವಾದಗಳು ಆಮೇಲೆ ಮಾಜಿ ಶಾಸಕರು ಯಾವುದೇ ರೀತಿ ಒಂದೇ ವೇದಿಕೆ ಹಂಚ್ಕೊಂಡಿಲ್ಲ ಅವರವರಲ್ಲಿ ಭಿನ್ನಾಭಿಪ್ರಾಯ ಇದೆಯೋ ಅಥವಾ ಅದನ್ನ ಶಮನ ಮಾಡಕ್ಕೆ ನೀವು ಇಲ್ಲಿ ಬಂದಿದ್ರು ಒಂದು ಈ ಪಾರ್ಲಿಮೆಂಟ್ರಿ ಚುನಾವಣೆ ಪ್ರಚಾರ ಪ್ರಾರಂಭ ಆಗಿದೆ ಆ ಪ್ರಚಾರದ ಹಿನ್ನೆಲೆಯಲ್ಲಿ ಇಲ್ಲಿ ಇವತ್ತು ರಾಮದುರ್ಗ ಭೇಟಿ ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಪಕ್ಷದ ಪ್ರಮುಖರನ್ನ ಹಿರಿಯರನ್ನ ಭೇಟಿ ಅದರ ಜೊತೆಗೆ ಮಠಮಾನಗಳಿಗೆ ಗುರುಗಳಿಗೆ ಭೇಟಿ ಆಗುವಂತದ್ದು ದೇವಸ್ಥಾನಕ್ಕೆ ಹೋಗುವಂತ ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಬಂದಿದೆ ಸಾಯಂಕಾಲವರೆಗೆ ಕಾರ್ಯಕ್ರಮ ನಡೀತದೆ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಾಜಿ ಶಾಸಕರು ಮತ್ತು ಈ ಭಾಗದ ಹಿರಿಯ ಮುಖಂಡರು ಮತ್ತು ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟಂತ ಮಹದೇವಪ್ಪ ಯಾದವಡ್ ಅವರು ಅವ್ರಿಗೆ ಇವತ್ತು ಭೇಟಿಯಾಗಿ ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕಂತ ಹೇಳಿ ಈಗಾಗಲೇ ಇಲ್ಫೋನ್ ಮುಖಾಂತರ ನಾನು ಮಾತಾಡಿದ ಹಗಲ ಹಗಲಲ್ಲಿ ಆ ಸಂದರ್ಭದಲ್ಲಿ ಅವರು ಇವತ್ತು ಬನ್ರಿ ಎಲ್ಲರೂ ಕೂಡಿ ಮಾಡೋದು ಅನ್ನುವಂತ ಮಾತನ್ನು ಹೇಳಿದ್ರು ಈಗ ಅವರು ತಮ್ಮ ಮಾತುಗಳು ಸ್ಪಷ್ಟವಾಗಿ ಹೇಳಿದ್ದಾರೆ ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ನಾವೆಲ್ಲರೂ ಕೈ ಜೋಸ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಮತ್ತು ಮಲ್ಲಣ್ಣ ಯಾದವ್ರ ಜೊತೆ ನಾನು ಈಗಾಗಲೇ ಫೋನ್ ಮುಖಾಂತರ ಹಲವಾರು ಬಾರಿ ಮಾತಾಡಿದ್ದೇನೆ ನಮ್ಮ ಸಂಪರ್ಕದಲ್ಲಿದ್ದಾರೆ ಅವರು ಸಹಿತ ಕ್ರಿಯಾಶೀಲವಾಗಿ ಇಲ್ಲಿ ಕೆಲಸ ಮಾಡ್ತೀನಿ ಅನ್ನುವಂತ ಮಾತನ್ನ ಅವರು ಹೇಳಿದರು ಮತ್ತು ಹಿಂದೆ ಅಭ್ಯರ್ಥಿ ಆಗಿದ್ದಂಥ ಚೀಕ ರೇವಣ್ಣವರು ಸಹಿತ ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು ಅವರಿಗೆ ಫ್ರಮ್ ಬಿಗಿನಿಂಗ್ ಯಾವಾಗ ನಾನು ಅಭ್ಯರ್ಥಿ ಆಗಿದೆ ಅಲ್ಲಿಂದ ಸತತವಾಗಿ ಅವರ ಸಂಪರ್ಕದಲ್ಲಿದ್ದು ಫೋನ್ ಮುಖಾಂತರ ಮಾತಾಡಿಕೊಂಡು ಅವರ ಜೊತೆ ಇಲ್ಲಿಯ ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಅವರು ಹೇಳಿದರು ಹಿಂದಿನ ಚುನಾವಣಾ ಫಲಿತಾಂಶ ಏನಾಗಲಿ ಇವತ್ತು ಲೋಕಸಭಾ ಚುನಾವಣೆ ಮಹತ್ವದ್ದು ಮತ್ತು ನರೇಂದ್ರ ಮೋದಿ ಅವರನ್ನು ಮತ್ತೊಂದು ಸಲ ಪ್ರಧಾನಮಂತ್ರಿ ಮಾಡುವುದು ನಮ್ಮೆಲ್ಲರ ಒಂದು ಕರ್ತವ್ಯ ಅದಕ್ಕಾಗಿ ಈ ಚುನಾವಣೆಯಲ್ಲಿ ನಾನು ಬಂದು ಪಾರ್ಟಿಸಿಪೇಟ್ ಮಾಡ್ತೀನಿ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ ಅದಾದ್ಮೇಲೆ ಇಂಪ್ರೂವ್ಮೆಂಟ್ ಆದಮೇಲೆ ನಾನು ಸಕ್ರಿಯವಾಗಿ ಈ ಚುನಾವಣೆಯಲ್ಲಿ ಭಾಗವಹಿಸ್ತೀನಿ ನಮ್ಮ ಕೂಡ ಇದ್ದಂತ ಎಲ್ಲ ಅಭಿಮಾನಿಗಳಿದ್ದಾರೆ ಅವರು ಸಹಿತ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗಿಸ್ತಾರೆ ಎಲ್ಲರೂ ಕೂಡ ಇವತ್ತು ಮಾಧೇವಪ್ಪ ಯಾದವ್ ಅವರು ಚಿಕ್ಕ ರೇವಣ್ಣ ಅವರು ಮತ್ತು ಮಲ್ಲಣ್ಣ ಯಾದವ್ ಮತ್ತು ಇನ್ನಿತರ ಎಲ್ಲ ಪದಾಧಿಕಾರಿಗಳು ಸಹಿತ ಇವತ್ತು ಇಲ್ಲಿ ಭಾಗವಹಿಸಿ ಈ ಒಂದು ಚುನಾವಣೆಯಿಂದ ಯಶಸ್ವಿಯಾಗಿ ನಾವು ಜೈಶಾಲಿಯಾಗಿ ಬರ್ತೀವಿ ಸರ್ ಚಿಕ್ಕ ರೇವಣ್ಣ ಅವರು ಸೋತ್ ಮೇಲೆ ರಾಮದುರ್ಗ ಬಂದಿಲ್ಲ ಅನ್ನೋ ಇದಕ್ಕೆ ನೀವೇನು ಹೇಳ್ತೀರಿ ಅವ್ರ ಜೊತೆ ಮಾತಾಡಿದ್ದೀನಿ ಅವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದ್ದರಿಂದ ಬರ್ಲಿಕ್ಕೆ ಆಗಿಲ್ಲ ಅಂತ ನನಗೂ ಹೇಳಿದ್ರು ಅವರು इन इंदुना सक्रिय भगवस्त